ಇಲ್ಲ ಸರ್ಕಾರಕ್ಕೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲವರೆಗೂ ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು. ಅಪ್ಪನ ಮನೆ ಕಾನೂನು. ನ್ಯಾಯ ಬೇಕು, ನ್ಯಾಯ ಬೇಕು. ಅಪ್ಪನ ಮನೆ ಸರ್ಕಾರ. ಧಿಕ್ಕಾರ, ಧಿಕ್ಕಾರ. ಅಲ್ಲ, ನಿಂಗೆ ಹೇಳಕ್ ಇಲ್ಲ ನಾವು. ಬರ್ರಿ, ಹಿಂದಕ್ಕೆ ಬರ್ರಿ ಬೇ.
ಬೇಕೇ ಬೇಕು, ಬೇಕೇ ಬೇಕು. ಗೂಂಡಾ ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ.
ನನ್ನ ಹೆಸರೇ ಇಲ್ಲ, ಯಾಕ ರಾಜೀನಾಮೆ ಕೊಡಬೇಕು, ನಂಗೆ ಯಾಕೆ ಕನೆಕ್ಟಿವ್ ಮಾಡ್ಲಿಕ್ಕತ್ತೀರಂತ.
ಸಚಿನ ಪಂಚಾಳ್ ಅವರ ಆತ್ಮಹತ್ಯೆ, ಒಂದು ಡೆತ್ ನೋಟ್ ಬರೆದು ಆತ್ಮಹತ್ಯೆಯನ್ನು ಮಾಡಿಕೊಂಡು ತಮಗೆಲ್ಲ ಗೊತ್ತಿರೋ ವಿಷಯ. ಸನ್ಮಾನ್ಯ ಸಚಿವರಾಗಿರ್ಬೋದು, ಸರ್ಕಾರಕ್ಕೆ ನಮ್ದೇನು ಪ್ರಶ್ನೆ ಅದ ಅಂದ್ರೆ, ನೀವು ರಾಜಕಾರಣ ಸಾವಿನಾಗ ಮಾಡಬೇಡ್ರಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೋತಾನಂದ್ರೆ ಅವ ಎಷ್ಟು ತ್ರಾಸಾಗಿ ಆತ್ಮಹತ್ಯೆ ಮಾಡ್ಕೋತಾನ, ಅವ ಬರ್ದಿಟ್ಟನಂದ್ರೆ ಎಷ್ಟು ಕಳಕಳಿಯಿಂದ ಬರ್ದಿಟ್ಟನ ಅನ್ನುವಂಥ ಮಾತನ್ನು ಈ ಹಿಂದೆ ತಾವು ಒಂದು ಈಶ್ವರಪ್ಪ ಅವರ ಪ್ರಕರಣ ಆದಂಥ ಸಂದರ್ಭದಲ್ಲಿ ತಾವು ಮಾತಾಡಿದ್ರಿ. ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಒಂದು ವೇಳೆ ಅವರು ನಿಮ್ಮ ಆಪ್ತರು, ನಿಮ್ಮ ಹಿಂಬಾಲಕರು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಅವ್ರ ಹೆಸರು ಬರೆದಿಟ್ಟು ನಾ ಸಾಕಷ್ಟು ಸಲ ಅವ್ರ ಹತ್ರ ಹೋಗಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಅದ್ರಾಗಿದ್ದರೂ ಕೂಡ ನೀವು ಪಾರದರ್ಶಕವಾದಂಥ ತನಿಖೆ ಮಾಡಲಾರ್ದ್ರೆ, ಆರೋಪಿಗಳು ಇಲ್ಲಿವರೆಗೂ ಕೂಡ ಬಂಧನ ಮಾಡಲಾರ್ದೇ ಇದ್ದುದು ಇದು ಏನು ಎತ್ತ ತೋರಿಸ್ತದ? ಆದ್ದರಿಂದ ಇವತ್ತ ಸಣ್ಣ ಸಣ್ಣ ಸಮಾಜಗಳ ಅಂತ ತಿಳ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡೋದು ತಪ್ಪ. ನಾವು ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗ ಈ ಈ ಒಂದು ಸಣ್ಣ ಸಣ್ಣ ಸಮುದಾಯಗಳ ಪರವಾಗಿದ್ದೀವಿ, ಬೆಂಬಲವಾಗಿದ್ದೀವಿ. ಇವರಿಗೆ ನ್ಯಾಯ ಕೊಡುವವರೆಗೂ ಕೂಡ ನಾವು ಸುಮ್ಮನೆ ಬಿಡೋದಿಲ್ಲ. ನಮ್ಮ ಉದ್ದೇಶ ಇಷ್ಟೇ, ಯಾವ ವ್ಯಕ್ತಿ ಇವರಿಗೆ ತ್ರಾಸು ಕೊಟ್ಟನ, ತೊಂದರೆ ಕೊಟ್ಟನ ಅವರಿಗೆ ಬಂಧನ ಆಗಬೇಕು ಮತ್ತು ಆ ಕುಟುಂಬಕ್ಕೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಏನು ಪರಿಹಾರ ಕೊಡಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು
ರೈಟ್.
ಆತ್ಮಹತ್ಯೆಯನ್ನ ಖಂಡಿಸಿ ಕಲಬುರಗಿ ಜಿಲ್ಲೆಯಲ್ಲಿ ವಿಶ್ವಕರ್ಮ ಸಮಾಜವನ್ನ ಹಮ್ಮಿಕೊಂಡಂತ ಪ್ರತಿಭಟನಾ ರ್ಯಾಲಿಗೆ ಸಂಪೂರ್ಣವಾಗಿ ಇವತ್ತ ನಾವು O B C Morcha, Bharatiya Janata Party O B C Morcha ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದ್ದೀವಿ. ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಇವತ್ತೇನು ಸಚಿನ್ ಪಂಚಾಳ್ ಅವ್ರದ್ದು ಆಗಿರ್ಬೋದು, ಹಿಂದೆ ಅನೇಕ ಸಮುದಾಯದಲ್ಲಿರ್ತಕ್ಕಂಥ ಕಾರ್ಯಕರ್ತರನ್ನ ಆತ್ಮಹತ್ಯೆ ಆಗಿವೆ, ಕೊಲೆಗಳಾಗಿವೆ. ಆದ್ರೂ ಕೂಡ ಇವತ್ತ ಸರ್ಕಾರ, ಈ ಭ್ರಷ್ಟ ಸರ್ಕಾರ ಮತ್ತು ಕೊಲೆಗಡಕ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಆದಷ್ಟು ಬೇಗ ಯಾರು ಸಚಿನ್ ಪಂಚೋಳ್ ಅವರ ಆತ್ಮಹತ್ಯೆ ಕಾರಣವಾದವರು ತಪ್ಪಿಸ್ತವರಿಗೆ ತಕ್ಷಣ ಬಂಧನ ಮಾಡಬೇಕು, ಅವರಿಗೆ ಗಲ್ಲು ಶಿಕ್ಷೆ ಮಾಡಬೇಕು. ಯಾವುದೇ ಸಮುದಾಯವನ್ನ ಯಾರೇ ಕಾರ್ಯಕರ್ತರಿಂತ ಅನಾಹುತ ಆದ್ರೆ ನಾವು ಕೈ ಕಟ್ಕೊಂಡು ಕೊಡೋದಿಲ್ಲ. ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ನಾವೆಲ್ಲರೂ ಸಹ ಮಾಡಿದ್ದೇವೆ. ಈ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಕೊಲೆಗಳು, ಆತ್ಮಹತ್ಯೆಗಳು, ಮಹಿಳೆಯರ ಮೇಲೆ ರೇಪ್ ಆಗ್ತಕ್ಕಂಥ, ಸಣ್ಣ ಮಕ್ಕಳಿಗೆ ರೇಪ್ ಮಾಡ್ತಕ್ಕಂಥ ಸಾವಿರಾರು ಪ್ರಕರಣಗಳು ಇವತ್ತು ಜಿಲ್ಲೆಯಲ್ಲಿ ಆಗ್ಯಾವ. ಆದ್ರೂ ಕೂಡ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಈ ಭ್ರಷ್ಟ ಏನ ಸರ್ಕಾರ ಇದೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಉಗ್ರವಾಗಿ ಕಾಣಿಸ್ತಾ ಇದ್ದೀವಿ. ಇವತ್ತು ವಿಶ್ವಕರ್ಮ ಸಮಾಜದವರಿಗೆ ನಾವು ಧೈರ್ಯ ಹೇಳ್ತಾ ಇದ್ದೀವಿ. ಸ್ವಾಮೀಜಿ ಅವರು ಬಂದಿದ್ದಾರೆ ಇವತ್ತ. ಇವತ್ತು ಸ್ವಾಮೀಜಿ ಅವರು ರಸ್ತೆ ಮೇಲೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರ. ಕರ್ಮ ಸಮಾಜಕ್ಕೆ ಹೇಳ್ತಾ ಇದ್ದೀವಿ, ಸಮಸ್ತ ನಮ್ಗೆ ವಿಶ್ವಾಸ ಇಲ್ಲ. ಈ ಉಸ್ತುವಾರಿ ಸಚಿವರು ಕೂಡ ಇವತ್ತು ಸ್ಪಷ್ಟನೆ ಮಾಡಬೇಕು. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಆಗಿರ್ಬೋದು, ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆ ಸತ್ತಪ್ಪ? ಸುಮ್ಮನೆ ಸುಮ್ಮನೆ ಯಾರು ಸಾಯ್ಲಿಕ್ಕೆ ಸಾಧ್ಯ ಅದ? ಪಟ್ರಿ ಮೇಲೆ ಹೋಗಿ ಸಾಯ್ಲಿಕ್ಕದ? ಅವನಿಗೆ ಏನ್ ತ್ರಾಸಿತ್ತು, ಏನ್ ತೊಂದರೆ ಕೊಟ್ರು, ಏನ್ ಮಡಿ ಬಡಿ ಮಾಡಿದ್ರು, ಯಾಕೆ ಅವ ಸತ್ತ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಂತಕ್ಕಂಥ ಸತ್ಯಾಂಶ ಹೊರಗೆ ಬರ್ಬೇಕಾದ್ರ ಸಿ ಬಿ I enquiry ಆಗ್ಬೇಕು. ಒಂದು ವೇಳೆ ನೀವು ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯ ತುಂಬ ನಮ್ಮ ಹಿಂದುಳಿದ ವರ್ಗದ ಮೋರ್ಚಾದ ವತಿಯಿಂದ ಎಲ್ಲ ನೂರ ಐವತ್ತು ಸಮುದಾಯಗಳನ್ನ, ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಎಲ್ಲ ಸಮುದಾಯಗಳನ್ನು ಕೂಡಿಸಿ ಅವ್ರಿಗೆ ನ್ಯಾಯ ಸಿಗ್ತಕ್ಕಂಥ, ಆ ಕುಟುಂಬಕ್ಕೆ ಒಂದು ಪರಿಹಾರ ಸಿಗ್ತಕ್ಕಂಥ ಒಂದು ಕೋಟಿ ಡಿಮಾಂಡ್ ಇಟ್ಟಿದ್ದಾರೆ ನಮ್ಮ ಬ- ಸಮಾಜ ಬಂಧುಗಳು. ಒಂದು ಕೋಟಿ ಕೊಟ್ಟರು ಕೂಡಲೇ, ನೂರು ಕೋಟಿ ಕೊಟ್ಟರು ನಮ್ಮ ಜೀವ ಬರೋದಿಲ್ಲ ಬಂಧುಗಳೇ, ನಮ್ಮ ಜೀವ ಬರೋದಿಲ್ಲ. ಯಾರು ತಪ್ಪಿಸ್ತಿರ್ತಾರ, ಯಾರು ಆತ್ಮಹತ್ಯೆ ಕಾರಣಿದಾರ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಕೊಡ್ಬೇಕು. ಐದು ಜನ ಸಹೋದರರಿದ್ದಾರ, ಹೆಣ್ಣು ಮಕ್ಕಳಿದ್ದಾರ, ಅವ್ರ ಆಗುವಗಳನ್ನ ಯಾರು ನೋಡ್ತಾರೆ ಬಂಧುಗಳೇ? ಈ ಕುರುಡು ಸರ್ಕಾರ ಏನ್ ಮಾನ್ಯವಾಗಿ ಈಶ್ವರ್ ಖಂಡ್ರೆ ಅವರು ಏನ್ ನಾಲ್ಕು ಲಕ್ಷ ಹತ್ತು ಲಕ್ಷ ಕೊಟ್ರ ಪುಣ್ಯಾತ್ಮರೇ, ಏ ಸಚಿವರೇ, ನೀವು ಯಾರ ಮನೆದು ಕೊಟ್ಟಿಲ್ಲ, ನಿಮ್ ಜೀವ ಬರೋದಿಲ್ಲ. ನಿಮ್ಮ ಮನೆಗೆ ಯಾವ್ದಾರ ಜೀವ ಹೋದ್ರ, ಆತ್ಮಹತ್ಯೆ ಆದ್ರ ನೀವು ಸುಮ್ಮನೆ ಕೊಡ್ತಿದ್ದೀರಾ? ಯಾಕೆ ಕೈ ಕಟ್ಕೊಂಡು ಕೂತಿದ್ರಿ ನೀವು? ಎಲ್ಲೇನೋ ಈ ರೊಕ್ಕ ಕೊಟ್ಟು ನಮ್ಮ ನೋವು ಹೋಗೋದಿಲ್ಲ. ಆ ತಾಯಿ ತಂದೆಗೆ ಅಕ್ಕ ತಂಗಿಯರಿಗೆ ಆದಂಥ ನೋವು ಎಂದೂ ಆಳಿಸ್ಲಿಕ್ಕಾಗೋದಿಲ್ಲ. ಯಾರು ಈ ಘಟನೆ ಮಾಡ್ತಾರ, ಇಂತಕ್ಕೆ ಯಾರು ಅಂದ್ರೆ ಎನ್ಕರೇಜ್ ಮಾಡ್ತಾರ, ಆತ್ಮಹತ್ಯೆಗೆ ಯಾರು ಕಾರಣಭೂತರಾರ, ಅವ್ರಿಗೆ ತಕ್ಷಣ ಆಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಗಡಿಪಾರ ಆಗ್ಬೇಕು, ಅವ್ರಿಗೆ ಗಲ್ಲಿ ಶಿಕ್ಷೆ ಆಗ್ಬೇಕು. ಅವ್ರ ಕುಟುಂಬಕ್ಕೆ ಒಂದು ಕೋಟಿ ಅಲ್ಲ, ಐದು ಕೋಟಿ ಪರಿಹಾರವನ್ನು ಕೊಡಬೇಕು. ತಕ್ಷಣ ಈ ಸರ್ಕಾರ ಈ ಸಿದ್ದರಾಮಯ್ಯನವರಿಗೆ ಎಲ್ ಎಸ್ ಟಿ ಜನಾಂಗದ ಬಗ್ಗೆ ಅಭಿಮಾನ ಇದ್ರ ತಕ್ಷಣ ಕುಟುಂಬದವರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡ್ರಿ. ನೀವು ಮೊದಲ ಆ ಕೆಲಸ ಮಾಡ್ರಿ. ನೀವು ಒಬ್ಬ ಹಿಂದುಳಿದವರ ಮುಖ್ಯಮಂತ್ರಿಯಾಗಿ ಎಲ್ಲಿದ್ರಿ ಸಿದ್ದರಾಮಯ್ಯನವರೇ? ಇಷ್ಟು ಹಲ್ಲೆ, ಆತ್ಮಹತ್ಯೆಗಳು, ದರೋಡೆಗಳು ನಡೆದ್ರು, ನೀವು ಎಲ್ಲಿದ್ದೀರಿ? ಎಲ್ಲಿದೆ ನಿಮ್ಮ ಆತ್ಮ? ಎಲ್ಲಿ ನಿಮ್ಮ ಜೀವ? ಇವತ್ತು ನೀವು ಬಡಾಟಿಗೆಲಿಂದ ಒಂದು ತೋರಿಕೆಗಾಗಿ ಹಿಂದುಳಿದವ್ರ ಪರವಾಗಿದ್ದೀನಿ ಅಂತಕ್ಕಂಥ ಮಾತಾಡ್ತಾ ಇದ್ದೀರಿ. ಹಿಂದುಳಿದ ವರ್ಗದವರು ಅನೇಕ ಸಮುದಾಯಗಳನ್ನ ಜೀವ ಹೋಗ್ತಾ ಇದೆ, ಅಕ್ಕಂಗಿರ ಮೇಲೆ ರೇಪ್ ಮಾಡ್ತಾ ಇದಾರ. ಆದ್ರೂ ಕೂಡ ಇವತ್ತ ಬೀದರ್ ಉಸ್ತುವಾರಿ ಸಚಿವರು, ಕಲಬುರಗಿ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ಒಂದು ಮನೆ ಪತ್ರ ಕೊಡ್ಲಕ್ ಹೋದಾಗ ಅವ ವ್ಯಕ್ತಿ ಹೇಳಿದಾನ, ಡೆತ್ ನೋಟ್ದಾಗ ಹೇಳಿದಾನ, ಇವ್ರಿಗೂ ಮುಂದೆ ಬರ್ತಕ್ಕಂಥ ಸುಪಾರಿ ಕೊಟ್ಟಿದಾರ, ಶಾಸಕರು ಮತ್ತಿ ಮುಡುಗ ಸುಪಾರಿ ಕೊಟ್ಟಿದಾರ, ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾದಂತ ಚಂದು ಪಾಟೀಲ್ ಸುಪಾರಿ ಕೊಟ್ಟಿದಾರ ಅಂತಕ್ಕಂಥ ಸ್ವಾಮೀಜಿ ಅವರಿಗೆ ಸುಪಾರಿ ಕೊಟ್ಟಾರ ಅಂತ ಹೇಳಿದಾರ. ಯಾರು ಕೊಟ್ಟರು ಅಂತಕ್ಕಂಥದ್ದು ನ್ಯಾಯಾಂಗವಾಗಿ ತನಿಖೆ ಆಗ್ಬೇಕು. ಯಾರು ಕೊಟ್ಟರು, ಯಾರು ಮಾಡಿಸಿದ್ರು, ಮುಂದೆ ಬರ್ತಕ್ಕಂಥ ಅನೇಕ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಇವತ್ತು ಮ್ಯಾಕೇರಿ ನಾವು ನೀನು ಪತ್ರಿಕಾಗೋಷ್ಠಿ ಮಾಡಿದೇವಿ, ನಾವು ಸಂಕಲ್ಪ ಮಾಡಿದೇವಿ, ಯಾವುದೇ ಸಮಾಜಕ್ಕೆ ಯಾವುದೇ ಕಾರ್ಯಕರ್ತರಿಗೆ ಇಂಥ ಆತ್ಮಹತ್ಯೆ ಕೊಲೆಗಳಾದ್ರ ನಾವು ಸುಮ್ಮನೆ ಕೊಡೋದಿಲ್ಲ ಬಂಧುಗಳೇ. ಸಂಪೂರ್ಣ ಬೆಂಬಲಕ್ಕಾಗಿ ನಮ್ಮ ಜೀವನ ಕೊಡ್ತಿದೀವಿ, ನಿಮ್ಮ ನ್ಯಾಯಕ್ಕಾಗಿ, ನಿಮ್ಮ ಧೈರ್ಯಕ್ಕಾಗಿ, ನಿಮ್ಮ ಕುಟುಂಬದ ಪರವಾಗಿರ್ತೀವಿ ಅಂತಕ್ಕಂಥ ಮಾತಾಡಿ ನನ್ನ ಮಾತು ವಿರಾಮ ಕೊಡ್ತೀನಿ. ಧನ್ಯವಾದಗಳು. ಶರಣಪ್ಪ ಆರ್ ತಳವಾರ್, ಮಾಜಿ ಕೃಷ್ಣ ಕಡ ಅಧ್ಯಕ್ಷರು.
ರಿಕ್ವೆಸ್ಟ್ ಏನ್ ಮಾಡ್ತಾ ಇದ್ದು, ಇವತ್ತು ಸಚಿನ್ ಪಂಚಾಳ್ ತೀರ್ಕೊಂಡಿದ್ದು, ಇವರು ಗುಂಡಾಗಿರಿ ದಾದಾಗಿರಿ ನಡೆದಿಲ್ರಿ. ಮಾನ್ಯ ಪೂಜ್ಯರು ಹೇಳ್ತಾ ಇದ್ರು, ಬೀದರ್ನಲ್ಲಿ ಏನಪ್ಪಾ ಅಂದ್ರೆ ಬಹಳ ಒಳ್ಳೆ ಕಾರ್ಯಕ್ರಮ ಇತ್ರಿ, ನಾವು ಪ್ರತಿಭಟನೆ ರ್ಯಾಲಿ ಮಾಡಿದ್ವಿ, ಸುಮಾರು ವ್ಯಾನ್ಗಳನ್ನ ನಿಂದ್ರಿಸಿದ್ವಿ, ಪೊಲೀಸರಿಗೆ ವ್ಯವಸ್ಥೆ ಮಾಡಿದ್ವಿ ಅಂತ ಮಾತು. ಇಲ್ಲಿನ ಪೊಲೀಸರಿಗೆ ಅಂಜಿಕೆ ಇಲ್ರಿ. ಪ್ರಿಯಾಂಕ್ ಖರ್ಗೆ ಹುಟ್ಟಿದಂಗೆ ಮಾತಾಡ್ತಾರೆ, ಪ್ರಿಯಾಂಕ್ ಖರ್ಗೆ ಹುಟ್ಟಿದಂಗೆ ಮಾತಾಡ್ತಾರ. ಅಧಿಕಾರಿಗಳೇನಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ ಹುಟ್ಟಾರ ಅಂತ ನಾನು ತಿಳ್ಕೊತಿದ್ದೀನಿ. ಅದಕ್ಕೆ ನಂದು ಏನಪ್ಪ ಅಂತಂದ್ರೆ ಒಕ್ಕರು ನಾನು ಇದೇ ಇದೆ ಸಾಹೇಬ್ರು ತಾವು ಬಂದಿದ್ರಿ, ಅದು ಸಿ ಒಡಿಗೆ ಒಪ್ಸ್ಬೇಡ್ರಿ ಸರ್. ಆಗ ನಿಮ್ಮಲ್ಲಿ ದಮ್ ಇತ್ತಂತಂದ್ರೆ ಹೇಳ್ರಿ, ಸೀದಾ ಸೀದಾ ಸಿ I ಡಿಗೆ ಒಪ್ಸ್ರಿ, ಸಿ ಬಿ ಐಗೆ ಒಪ್ಸ್ರಿ. ಸ್ವಲ್ಪ ಮಾತಾಡೋದು ಅದಕ್ಕೆ ಸಿ ಬಿ ಐ ತನಿಖೆ ಆಗ್ಬೇಕು, ತಪ್ಪಿಸ್ತಾರೆ ಯಾರಿದ್ದಾರೆ ಅಂತಕ್ಕಂಥದ್ದು ತನಿಖೆ ಆಗ್ಬೇಕು. ಅದ್ರ ಬಗ್ಗೆ ನಾನಪ್ಪ ಅಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನೊಬ್ಬ ದಲಿತನಾಗಿ ಯಾರು ಧ್ವನಿ ಎತ್ತಾರಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮೂಲಿಭೂತ ಮಾಡೋ ವ್ಯವಸ್ಥೆ ನೀವು ಮಾಡ್ತಾ ಇದ್ದೀರಪ್ಪ ಅಣ್ಣ, ಅದು ನಿಮ್ಗೆ ಶೋಭೆ ತರಲ್ಲ.
A D C A D C A D C.
ನಿಮ್ಮ ಅಪ್ಪಗೆ ತಂದಿರತ್ತ ನಿನ್ಗೆ ತರ್ತದೆ.
ಇವತ್ತು ನಾವು ಹಿಂದುಳಿದ ವರ್ಗದ ಏನಪ್ಪ ಅಂತಂದ್ರೆ ನಮ್ಮ ಶರಣಪ್ಪ ತಳವಾರಣ್ಣ ಆಗಿರ್ಬೋದು, ಅವನ ಮ್ಯಾಕರಣ್ಣ ಆಗಿರ್ಬೋದು. ಇವತ್ತು ನಾನು ದಿವಸ ನಾನು ಒಬ್ಬ ದಲಿತನಾಗಿ ಆ ಸಿದ್ದರಾಮಯ್ಯ ನಾಚಿಗೆನೇ ಇಲ್ರಿ ಮಗನಿಗೆ. ಅಹಿಂದ ನಾಯಕ ಅಂತ ಹೇಳ್ಕೊತಾನ, ಅಹಿಂದ ನಾಯಕ ಅಂತ ಹೇಳ್ಕೊತಾನ. ಮುಖ್ಯಮಂತ್ರಿ ಆಗಿ ಎಷ್ಟು ದಲಿತರ ಕೊಲೆ ಆಗ್ಲಿಕತ್ತೀವಿ, ಎಷ್ಟು ದಲಿತರ ಹೆಣ್ಮಕ್ಳ ಮೇಲೆ ರೇಪ್ ಆಗ್ಲಿಕತ್ತಿದ್ವು. ಇವತ್ತಿನ ದಿವಸ ಸಚಿನ್ ಅಂತಕ್ಕಂಥ ಒಬ್ಬ ಸಣ್ಣ ಯುವಕರಿಗೆ ಏನಪ್ಪ ಅಂತಂದ್ರೆ ಈ ರೀತಿ ಬರ್ಲಕ್ ಕಾರಣ ಏನಪ್ಪ ಅಂದ್ರೆ ಗುಂಡಾಗರ್ದಿ ಏನಪ್ಪ ಅಂದ್ರೆ ಕಲಬುರಗಿದಾಗ ಜಾಸ್ತಿ ಮಾಡೋದು. ಮೊನ್ನೆ ಕೇಳಕತ್ರ ತಾವು ಕೇಳಕತ್ರಿ, ಮತ್ತೆ ಕಡಿವಾಣ ಹಾಕ್ತಾರೆ. ಸಿಬಿಐಗೆ ನೀವು ತನಿಖೆ ಒಪ್ಸ್ಲೇಬೇಕು. ಇಲ್ಲಿನ ಪೊಲೀಸ್ ಬಂದೋಬಸ್ತ್ ಏನಪ್ಪ ಅಂತಂದ್ರೆ ಮೊನ್ನೆ ಎಳದ ಹನುಮಂತ ಯಳಸಂಗಿ ಓಪನ್ ಕೊಟ್ಟಾನ. ಇನ್ನೇನ್ ಬೇಕಾಗಿದೆ ನಿಮ್ಗೆ? ಹನುಮಂತ ಯಳಸಂಗಿ ಅವರು ಓಪನ್ ಆಗಿ ಕೆಟ್ಟ ಪೊಲೀಸ್ ಇಲಾಖೆ ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ಬಹಳ ಕೆಲ್ಸಕ್ಕೆ ಬರ್ಲಾರ್ದಂಗ ಆಗ್ಯದ. ಅದಕ್ಕೆ ಯಾರ ಮ್ಯಾಗ ವಿಶ್ವಾಸ ಮಾಡ್ಬೇಕ್ರಿ ಈ ರಾಜ್ಯದಾಗ? ಅದು ಕಲಬುರಗಿ ಜಿಲ್ಲೆದಾಗ ವಿಶೇಷವಾಗಿ ಪ್ರಿಯಾಂಕ ಖರ್ಗೆ ಆಡಳಿತದಾಗ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಆಡಳಿತದಾಗ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಆಗ್ಯದ ಅಂತ ತಿಳ್ಕೊಳ್ಬೇಕು. ತಿರುಗಾಡೋದು ಬಹಳ ಕಷ್ಟ ಆಗ್ಯದ್ರಿ. ಯಾರು ಧ್ವನಿ ಎತ್ತಾರ ಅವ್ರಿಗೆ ಮೂಲಿ ಗುಂಪು ಮಾಡ್ಬೇಕು, ಯಾರು ಧ್ವನಿ ಎತ್ತಾರ ಅವ್ರಿಗೆ ಇದು ಮಾಡ್ಬೇಕು ಅಂತ ಮಾತನ್ನ ಹೇಳುತ್ತಾ ನಮ್ಮ ಹಿರಿಯರಾಗಿರ್ತಕ್ಕಂಥ ಅವ್ವಣ್ಣ ಮ್ಯಾಕರಣ್ಣವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ
ವತಿಯಿಂದ ಪೂಜಾರ ನೇತೃತ್ವದಲ್ಲಿ ನಡೆಯುತ್ತಿರುವಂಥ ಈ ಒಂದು ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆಯನ್ನು ಖಂಡಿಸಿ ಇವತ್ತ ಬೃಹತ್ ಪ್ರತಿಭಟನೆಯನ್ನು ವಿವಿಧ ಸಂಘಟನೆಗಳ ಸಹಕಾರದಿಂದ ಏನು ಸರ್ದಾರ್ ಪಟೇಲ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ನಮಗೆ ಮನವಿ ಸಲ್ಲಿಸುವುದೇನೆಂದರೆ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಏನು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಹಿಂದುಳಿದ ವರ್ಗದ ಸಚಿನ್ ಪಾಂಚಾಳ್ ಅವರು ಕೆಲವು ದುಷ್ಟ ಶಕ್ತಿಗಳ ಕಿರುಕುಳದಿಂದ ಮತ್ತು ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರದಿಂದ ಇವತ್ತು ಅವರಿಗೆ ಮಾನಸಿಕ ಹಿಂಸೆಯನ್ನು ಕೂಡಿ ಮಾಡಿ ಆತ್ಮಹತ್ಯೆಯನ್ನು ಬರೀ ಅವರು ಡೈರೆಕ್ಟಾಗಿ ಮಾಡ್ಕೊಂಡಿಲ್ಲ, ಒಂದು ಡೆತ್ ನೋಟ್ ಮಾಡಿ ಇವತ್ತು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಆ ಆತ್ಮಹತ್ಯೆಯನ್ನು ನಾವೆಲ್ಲರೂ ಇವತ್ತು ಬಲವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳು. ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂದ್ರೆ, ಏನು ಅತ್ಯಂತ ಸಣ್ಣ ಸಮುದಾಯವಾದಂಥ ಏನು ವಿಶ್ವಕರ್ಮ ಸಮಾಜ ಕೇವಲ ಅದೊಂದು ಸಣ್ಣ ಸಮಾಜವಾಗಿ ನಾವು ನೋಡದೆ ಇಡೀ ಜಗತ್ತನ್ನೇ ನಿರ್ಮಾಣ ಮಾಡಿದಂಥ ಒಂದು ಉತ್ಕೃಷ್ಟವಾದಂಥ ಸಮಾಜ ಅನ್ನೋದು ಇವತ್ತು ನಾವೆಲ್ಲರೂ ತಿಳ್ಕೊಬೇಕಾಗ್ಯದ ಬಂಧುಗಳು. ಆ ಒಂದು ಸಮಾಜಕ್ಕೆ ನಮ್ಮ ಹಿಂದುಳಿದ ಎಲ್ಲ ಸಮಾಜಗಳು ಇವತ್ತ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದು ಸಾವು ಕೇವಲ ಒಬ್ಬ ಹಿಂ ವಿಶ್ವಕರ್ಮ ಸಮಾಜದ ಮನೆಯಲ್ಲಾಗಿಲ್ಲ, ಎಲ್ಲ ನಮ್ಮ ಹಿಂದುಳಿದ ವರ್ಗದ ಮನೆಯಲ್ಲಾಗಿದೆ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಮೂಡಿದೆ.
ಆದ್ದರಿಂದಲೇ ನಾವು ಇವತ್ತೆಲ್ಲ ಬೆಂಬಲ ಕೊಡ್ತಾ ಇದ್ದೀವಿ. ಇವತ್ತ ನಾವು ರಾಜಕಾರಣ ಸಾವಿನಲ್ಲಿ ಮಾಡಬಾರ್ದು. ಏನು ಸಚಿನ್ ಪಂಚಾಳ್ ಅವರು ಒಂದು ಜೀವ ಹೋಗ್ಬೇಕಪ್ಪ ಅಂದ್ರೆ ಎಷ್ಟು ತ್ರಾಸ ಆಗ್ತದೆ ಇವತ್ತಿನ ದಿವಸ, ನಮ್ಮ ತಾಯಂದಿರಿಗೆ ಗೊತ್ತಾಗ್ತದೆ ಇವತ್ತಿನ ದಿವಸ. ಅಂಥ ತ್ರಾಸ ಮಾಡಿಕೊಂಡು ಆ ಕುಟುಂಬದಲ್ಲಿ ಇವತ್ತಿನ ದಿವಸ ಒಂದು ವಾರಗಟ್ಟಲೆ ಹಿಂಸೆ ಅನುಭವಿಸಿ ನಮ್ಮ ಮನೆಯವರಿಗೆ ಮುಂದಿನ ದಿನಗಳಲ್ಲಿ ತ್ರಾಸ ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಯಾರು ಅವನಿಗೆ ತ್ರಾಸ ಮಾಡ್ಯಾರ, ಯಾರು ಅವನಿಗೆ ಏನು ರಾಜು ಕಪ್ನೂರ್ ಮತ್ತು ಗ್ಯಾಂಗ್ ಅವನಿಗೆ ಏನು ಅತ್ಯಾಚಾರ ಮತ್ತು ಏನು ಕೊಲೆ ಬೆದರಿಕೆ ಹಾಕ್ಯಾರ, ಅವ್ರ ಹೆಸರನ್ನು ಬರೆದಿಟ್ಟು ಇವತ್ತಿನ ದಿವಸ ಆತ್ಮಹತ್ಯೆ ಮಾಡ್ಕೊಂಡನ. ಆದ್ರೆ ನಿರ್ಲಜ್ಜೆಗೊಟ್ಟಂತ ಸರ್ಕಾರ, ನಾಚಿಕೆಯ ಸರ್ಕಾರ ಇವತ್ತಿನ ದಿವಸ ಯಾವ ವ್ಯಕ್ತಿಗೂ ಕೂಡ ಇಲ್ಲಿವರೆಗೆ ಬಂಧನ ಮಾಡೋದು ಇವತ್ತಿನ ದಿವಸ ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳೇ. ಈ ಒಂದು ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳೇ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಎಂಥ ದೊಡ್ಡ ಪಟ್ಟಭದ್ರ ಹಿತಾಸಕ್ತಿ ಇದ್ರೂ ಕೂಡ ಅವರನ್ನು ಕೂಡಲೇ ಬಂಧಿಸ ಬಂಧಿಸಬೇಕು ಇವತ್ತಿನ ದಿವಸ. ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ ನಾವೊಂದು ಪ್ರಶ್ನೆ ಮಾಡ್ತಾ ಇದ್ದೀವಿ, ಏನು ಯಾವ ವ್ಯಕ್ತಿ ಅನ್ಯಾಯ ಮಾಡ್ತಾನ, ಯಾವ ವ್ಯಕ್ತಿ ಇವತ್ತ ಕೆಟ್ಟ ಮಾಡ್ತಾನ, ಅದು ಒಳಗೆ ಹಾಕ್ರಿ ಅಂತ ಹೇಳಿ ಇವತ್ತಿನ ದಿವಸ ಇದೇ ವಿಧಾನಸೌಧದಲ್ಲಿ ಕೂತು ಅಧಿಕಾರಿಗಳಿಗೆ ತಾಕೀತು ಮಾಡ್ತಾ ಇದ್ದೀರಿ. ಇವತ್ತ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಒಬ್ಬ ಡೆತ್ ನೋಟ್ ಬರೆದು ಎಂಟು ಜನರ ಹೆಸರು ಅಂತ ಹೇಳಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ, ಒದ್ದು ಒಳಗೆ ಹಾಕಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ ನೀವು? ನಿಮಗೆ ಮಾನ ಮರ್ಯಾದೆ ಇದೆನಾ? ಕೇಳಿದ್ರೆ ನಾ ರಾಜೀನಾಮೆ ಕೊಡಲ್ಲ, ಯಾಕೆ ಕೇಳಲ್ಲ? ನಿಮ್ಮ ಹೆಸರು ಕೂಡ ಅದ್ರಾಗ ನಮೂದನೆ ಮಾಡ್ಯಾರ. ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಳಿ ನಾವು ಹೋಗಿದ್ದೀವಿ, ಅವ್ರು ಕರ್ಕೊಂಡು ಹೋಗ್ಯಾರ, ನಮ್ಮ ಟೆಂಡರ್ ಕುಡಿಸ್ತೀನಿ ಅಂತ ಹೇಳ್ಯಾರ. ಆದರೂ ಕೂಡ ಇವತ್ತಿನ ದಿವಸ ಇಲ್ಲಿವರೆಗೆ ಅವ್ರಿಗೆ ಬಂಧನ ಮಾಡಿಲ್ಲ. ನೀವು ಸಿ ಒ ಡಿ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರಿ, ಏನ್ ನಿಮ್ಮ ಸಿ ಒ ಡಿ ತನಿಖೆ ಆಗ್ಯಾವ? ಮೂರು ಸಿ ಒ ಡಿ ತನಿಖೆ ಕಲಬುರಗಿಯಲ್ಲಿ ಕೊಟ್ಟಿದ್ದೀರಿ ನೀವು. ಒಬ್ಬ ನೆಲೋಗಿ ಸಾಯಿಬಣ್ಣನ ಕೇಸ ಸಿ ಒ ಡಿ ತನಿಖೆ ಕೊಟ್ಟಿರಿ, ಕಲಬುರಗಿಯ ದೇವಾನಂದನ ಪ್ರಕರಣ ಸಿ ಒ ಡಿ ತನಿಖೆ ಕೊಟ್ಟಿರಿ, ಸೇಡಂ ತಾಲೂಕಿನ ಶಿರೋಳಿಗೆ ಸಿ ಒ ಡಿ ತನಿಖೆ ಮಾಡಿದಿರಿ. ಯಾರಿಗೆ ಕೊಟ್ಟಿರಿ? ಏನಾಗ್ಯದವು? ಸಿ ಒ ಡಿ ತನಿಖೆ ಅಂದ್ರೆ ನಿಮ್ದು ಹೆಂಗದ ಅಂದ್ರೆ ಬೀಸುವ ದಣ್ಣೆಯಿಂದ ಅದು ಪಾರ್ ಮಾಡುವಂತ ಒಂದು ಕುತಂತ್ರ ಅದ ಇವತ್ತಿನ ದಿವಸ ನೀವು. ಇದಕ್ಕೆ ನಾವೆಲ್ಲ ಒಪ್ಪಲ್ಲ. ಇದು ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದ್ರೆ ಇವತ್ತಿನ ದಿವಸ ಅದು ಸಿ ಬಿ ಐ ತನಿಖೆ ಆಗಲೇಬೇಕೆನ್ನುವಂಥ ಬೇಡಿಕೆಯನ್ನು ಮಾನ್ಯ ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಏನು ಇವತ್ತಿನ ದಿವಸ ಮೊನ್ನೆ ಏನು ದಿವಂಗತ ನಮ್ಮ ಸಂತೋಷ್ ಅವರು ಏನು ಆ ಡೆತ್ ನೋಟ್ನಲ್ಲಿ ಸ್ಪಷ್ಟವಾಗಿ ನಮೂದನೆ ಮಾಡಿದಾರ, ಸಾರಿ ಸಚಿನ್ ಸಚಿನ್ ಪಂಚಾಳ್ ಅವರು ಸ್ಪಷ್ಟವಾಗಿ ನಮೂದನೆ ಮಾಡಿದಾರ. ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತಿನ ದಿವಸ ಕೆಲವು ವ್ಯಕ್ತಿಗಳ ಹತ್ಯೆಗೆ ಸಂಚು ನಡೆದ ಅಂತ ತಿಳ್ಕೊಂಡು ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಗಳು, ಚಂದು ಪಾಟೀಲ್ ಅವರು, ಮಣಿಕಂಠ ರಾಠೋಡ್ ಅವರು ಮತ್ತು ನಮ್ಮ ಬಸವರಾಜ್ ಮತ್ತಿಮೂಡವರು. ಆದ್ರೆ ಅವರಿಗೆ ಇಲ್ಲಿವರೆಗೂ ಕೂಡ ರಕ್ಷಣೆ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದೆ ಸರ್ಕಾರ? ಇಲ್ಲಿವರೆಗೆ ನೀವು ಇವತ್ತಿನ ದಿವಸ ಹೋಗಿ ಈ ರಾಜ್ಯದ ಗೃಹ ಮಂತ್ರಿ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಇವತ್ತ ಯಾರೇ ನಿಮ್ಮ ಬೇಕಾದವರು ನಿಮ್ಮ ಬೆಂಬಲಿಗರ ಸತ್ರ ರಾತ್ರಿ ಅವ್ರ ಮನೆಗೆ ಹೋಗ್ತೀರಿ. ಆದ್ರೆ ಒಬ್ಬ ಸಣ್ಣ ಸಮಾಜದ ವ್ಯಕ್ತಿ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡಂದ್ರ ಇವತ್ತ ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ಉಸ್ತುವಾರಿ ಸಚಿವರು ಆತ್ಮಸಾಕ್ಷಿ ಇದ್ರೆ ನೀವೇ ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಯಾಕೆ ಹೋಗಿಲ್ಲ? ಅದಕ್ಕೆ ಇವೆಲ್ಲ ನಾಟಕ ಬೇಕಾಗಿಲ್ಲ. ಆದ್ರಿಂದ ಕೂಡಲೇ ಆ ಕುಟುಂಬಕ್ಕೆ ಐದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಮತ್ತು ನಮ್ಮ ನಾಲ್ಕು ಜನರ ಏನು ಹತ್ಯೆ ಮಾಡ್ತೀವಿ ಸಂಚು ರೂಪಿಸಿದರಂದ್ರೆ ಅವರಿಗೆ ಸೂಕ್ತವಾದಂತಹ ರಕ್ಷಣೆ ಕೊಡಬೇಕು. ನಾಲ್ಕನೇದಾಗಿ ಅವತ್ತ ಹೆಣ್ಣು ಮಕ್ಕಳು ಏನು ಅವ್ರ ಮನೆಯಾಗಿರುವಂಥ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಇವತ್ತು ಆತಂಕದ ಸ್ಥಿತಿಯಲ್ಲಿದ್ದಾರೆ. ಯಾವಾಗ ಏನಾಗ್ತದೆ ಗೊತ್ತಿಲ್ಲ. ಅವ್ರ ಮನೆಗೆ ಬಂದು ಈ ಹಿಂದೆ ಧಮಕಿ ಮಾಡದಂಥ ಭಯ ಅವರಲ್ಲದ. ಆ ಕುಟುಂಬಕ್ಕೆ ಸೂಕ್ತವಾದಂಥ ರಕ್ಷಣೆ ಕೊಡಬೇಕು. ಇವೆಲ್ಲ ಕೆಲಸಗಳನ್ನು ಕೂಡ ಇವತ್ತಿನ ದಿವಸ ಸರ್ಕಾರದಿಂದ ಆಗಬೇಕು. ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ಕೇವಲ ವಿಶ್ವಕರ್ಮ ಸಮಾಜ ಅಷ್ಟೇ ಅಲ್ಲ, ಸುಮಾರು ಎರಡುನೂರ ಐದು ಹಿಂದುಳಿದ ವರ್ಗಗಳು ಸಂಪೂರ್ಣವಾಗಿ ಇವತ್ತಿನ ದಿವಸ ನಾವು ವಿಶ್ವಕರ್ಮ ಸಮಾಜಕ್ಕೆ ಬೆಂಬಲವಾಗಿದ್ದೀವಿ. ಇವತ್ತು ಒಂದು ವೇಳೆ ನೀವೇನಾದರೂ ಕೂಡ ನ್ಯಾಯ ಕೊಡಲಿಲ್ಲ ಅಂದ್ರ, ನೀವೇನಾದ್ರೂ ಕೂಡ ಆರೋಪಿಗಳಿಗೆ ಬಂಧಿಸಲಿಲ್ಲಪ್ಪ ಅಂದ್ರ, ನೀವೇನಾದ್ರೂ ಅವ್ರಿಗೆ ರಕ್ಷಣೆ ಕೊಡ್ಲಿಲ್ಲಪ್ಪ ಅಂದ್ರ, ಏನು ಸತ್ಯ ಹೊಂಚು ಏನು ಹಾಕಿದ್ರ ನಾಲ್ಕು ಜನರಿಗೆ ಅವ್ರಿಗೆ ರಕ್ಷಣೆ ಕೊಡ್ಲಿಲ್ಲಪ್ಪ ಅಂದ್ರ, ನಾವು ಮುಂದಿನ ದಿನಗಳಲ್ಲಿ ಬರುವ ನಾಲ್ಕನೇ ತಾರೀಕಿನ ದಿವಸ ಏನು ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದ ಹೋರಾಟ ಮಾಡುವುದ್ರ ಮುಖಾಂತರ ಏನು ಪ್ರಿಯಾಂಕ ಖರ್ಗೆ ಅವರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡಬೇಕಾಗ್ತದೆ ಎನ್ನುವಂಥ ಎಚ್ಚರಿಕೆಯನ್ನು ತಮ್ಮ ಮುಖಾಂತರ ಕೊಡುತ್ತಾ, ದಯವಿಟ್ಟು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಬಂಧುಗಳೇ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಈಗ ತಾನೇ ನಮ್ಮ ರಾಜು ಅವರು ಮಾತಾಡಿದ್ದು ಬಹಳ ಸತ್ಯ ಅದ, ಅವ್ರ ಬಳಿ ನೋವದ. ಯಾವ ರೀತಿಯಾಗಿ ಸಣ್ಣ ಸಣ್ಣ ಸಮಾಜಗಳ ಮೇಲೆ ಇವತ್ತು ಅತ್ಯಾಚಾರಗಳು ನಡೀತಾ ಇವೆ. ಒಂದೇ ಎರಡು ವಿಷಯ ವಿಚಾರಗಳು ಹೇಳ್ತಾ ಇದ್ದೀನಿ. ಇವತ್ತ ನಮ್ಮ ಮಡಿವಾಳ ಸಮಾಜ, ಸಣ್ಣ ಸಮಾಜ, ಹನುಮಂತ ಮಡಿವಾಳ ಅನ್ನುವಂಥ ಸೇಡಂ ತಾಲೂಕದ ಒಬ್ಬ ಯುವಕ, ಅವನಿಗೆ ಇವತ್ತ ಏನು ಅವನ ಅಂಗಾಂಗಗಳಿಗೆ ಇವತ್ತ ಕರೆಂಟ್ ಶಾಕ್ ಕೊಟ್ಟು.